ಹಾಯ್, ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ನೋಡಿ, ಇವಾಗ ಟೈಮ್ 4 ಗಂಟೆ 50 ನಿಮಿಷ ಆಗಿದೆ. ಸೊ ನಾವಿವತ್ತು ದೇವಸ್ಥಾನಕ್ಕೆಲ್ಲ ಹೋಗಲಿಕ್ಕಿದೆ. ಸೊ ಬನ್ನಿ, ಯಾವೆಲ್ಲ ದೇವಸ್ಥಾನಕ್ಕೆ ಹೋಗ್ತೇವೆ, ಹಾಗೆ ಯಾರೆಲ್ಲ ಹೋಗ್ತಾ ಇದ್ದೇವೆ ಅಂತೇಳಿ ನೋಡುವ. ಇವಾಗ 4:51, ಈಗ ಹೊರಟದ್ದು. ಸೊ ನಾವು ಫಸ್ಟ್ ಬಂದು ಮುಟ್ಟಿದ್ದು ಪಾವಂಜೆ ಸುಬ್ರಹ್ಮಣ್ಯೇಶ್ವರ ದೇವಸ್ಥಾನ. ಅಲ್ಲಿ ಹರಿದ್ರ ಪೂಜೆ ಎಲ್ಲ ಇತ್ತು. ಹಾಗಾಗಿ ನಾವು 6:45ಕ್ಕೆ ಅಲ್ಲಿಗೆ ತಲುಪಬೇಕಿತ್ತು. ಸೊ ಅದರ ಮೇಲೆ ಒಂದು ಕೈಲಾಸೇಶ್ವರ ದೇವಸ್ಥಾನ ಅಂತ ಹೇಳಿದೆ. ಸೊ ನೋಡಿ, ಇವಾಗ ಸೂರ್ಯ ಉದಯ ಆಗ್ತಾ ಇದೆ ಅಷ್ಟೇ, ಆಗಿ ಸ್ವಲ್ಪ ಮೇಲೆ ಬಂದಿದ್ದಾನೆ ಅಷ್ಟೇ ಸೂರ್ಯ. ಸೊ ಬೆಳಗ್ಗಿನ ಹೊತ್ತು ಇಲ್ಲಿ ವಾತಾವರಣ ಎಷ್ಟು ಚೆನ್ನಾಗಿದೆ ಅಂತೇಳಿ ಹೇಳಿದರೆ, ಒಂದು ಏನು ಇವಾಗ ಬೆಳಿಗ್ಗೆ ಹಿಮ ಕೂಡ ಸ್ವಲ್ಪ ಸ್ವಲ್ಪ ಇರ್ತದೆ. ಹಾಗಾಗಿ ನೋಡಲಿಕ್ಕೆ ತುಂಬ ಸುಂದರವಾಗಿ ಕಾಣ್ತಾ ಇದೆ. ನೋಡಿ, ಮಗಳು ಕೂಡ ನೋಡ್ತಾ ಇದ್ದಾಳೆ. ನಾವು ಕೂಡ ಇಲ್ಲಿ ಫಸ್ಟ್ ದೇವಸ್ಥಾನಕ್ಕೆ ಬಂದು ಇಲ್ಲಿ ನದಿ ಹತ್ರ ನಿಂತ್ಕೊಂಡು ಫಸ್ಟ್ ವಾತಾವರಣ ಎಲ್ಲ ತುಂಬ ಚೆನ್ನಾಗಿರೋದನ್ನು ನೋಡಿ ಆಮೇಲೆ ನಾವು ದೇವಸ್ಥಾನದ ಒಳಗೆ ಹೋಗಿದ್ದು. ನೋಡಿ, ಕೈಲಾಸೇಶ್ವರ ದೇವಸ್ಥಾನದಲ್ಲಿ ಫಸ್ಟ್ ಆನೆ ಮೂರ್ತಿ ಥರ ಮಾಡಿದ್ದಾರೆ. ಹಾಗೆ ನಾವು ಆಮೇಲೆ ಅಲ್ಲಿ ಎಲ್ಲ ಪೂಜೆ ಎಲ್ಲ ಮಾಡಿ ಹೊರಗಡೆ ಬಂದ್ವಿ. ಇಲ್ಲಿ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ಅದರ ಇತಿಹಾಸ ನಾವು ಇಲ್ಲಿ ನೋಡ್ಬೋದು. ಹಾಗೆ ನಂತರ ಅಲ್ಲಿಂದ ನಾವು ಶಿಬರೂರು ದೇವಸ್ಥಾನಕ್ಕೆ ಬಂದ್ವಿ. ಕೊಡಮಣಿತ್ತಾಯ ಮತ್ತು ಉಳ್ಳಾಕುಲು ದೈವದ ಕ್ಷೇತ್ರಕ್ಕೆ ಬಂದ್ವಿ. ಇಲ್ಲಿ ಕೂಡ ಅಷ್ಟೇ ಪವಿತ್ರವಾದ ತೀರ್ಥ ಕೂಡ ಇದೆ, ಎಲ್ಲರಿಗೂ ಗೊತ್ತು. ಹಾಗೆ ನಾನೇನು ಜಸ್ಟ್ ಶಾರ್ಟಲ್ಲಿ ಸ್ವಲ್ಪ ಸ್ವಲ್ಪ ತೋರಿಸ್ತಾ ಹೋಗೋದು. ನೋಡಿ, ಮಗಳು ಇಲ್ಲಿ ಕುಣಿದಾಡ್ತಾ ಇದ್ದಾಳೆ. ಇಲ್ಲಿ ಕೂಡ ನಿತ್ಯಾನಂದ ದೇವರಿದ್ದಾರೆ. ಹಾಗೆ ಇಲ್ಲಿನ ಇತಿಹಾಸ ಕೂಡ ಇಲ್ಲಿದೆ. ಇದು ನೋಡಿ ಬಾವಿ, ಏತದಿಂದ ಬಾವಿಯಲ್ಲಿ ಇರೋ ತೀರ್ಥವನ್ನು ತೆಗೆದು ಕೊಡುವುದು. ನಾವು ಕೂಡ ತೀರ್ಥ ತಗೊಂಡ್ವಿ. ತೀರ್ಥ ಬಾವಿ ಅಂತೇಳಿ ಅಲ್ಲಿ ಬರೆದು ಹಾಕಿದ್ದಾರೆ. ಸೊ ಅದನ್ನು ನಾವು ಯಾರೂ ಮುಟ್ಟೋ ಹಾಗಿಲ್ಲ. ಇದು ನೋಡಿ, ಇಲ್ಲಿ ಇದು ಈ ದೇವಸ್ಥಾನ ಹೇಗೆ, ಇದರ ಇತಿಹಾಸ ಹೇಗೆ ಅಂತ ಹೇಳ್ಬಿಟ್ಟು ಇಲ್ಲಿದೆ. ಶಾರ್ಟಾಗಿ ನಾನು ತೋರಿಸ್ತಾ ಇದ್ದೀನಿ.
ಹಾಗೆ ನೆಕ್ಸ್ಟ್ ಇವರು ಗುರುಗಳು ನಿತ್ಯಾನಂದ ದೇವರು, ಇವರು ಕೂಡ ಇಲ್ಲಿದ್ದಾರೆ. ಸೊ ಅಲ್ಲಿ ಎಲ್ಲ ಪ್ರಾರ್ಥನೆ ಮಾಡಿಬಿಟ್ಟು ನೆಕ್ಸ್ಟು ನಾವು ಹೊರಟದ್ದು ಕೊಣಾಜೆಕಲ್ಲು. ಕೊಣಾಜೆಕಲ್ಲು ಅಂದರೆ ಅದೊಂದು ಟ್ರೆಕ್ಕಿಂಗ್ ಪ್ಲೇಸ್, ತುಂಬ ನಡೆಯೋದಕ್ಕಿದೆ ಅಲ್ಲಿ. ನಾವು ನೆಕ್ಸ್ಟ್ ಅಲ್ಲಿಗೆ ಹೋದದ್ದು. ನೋಡಿ, ಇಲ್ಲಿವರೆಗೆ ಮಾತ್ರ ಮಾರ್ಗ ಇರೋದು, ಆಮೇಲೆ ನಾವು ಇಲ್ಲಿಂದ ನಡ್ಕೊಂಡು ಹೋಗಬೇಕು. ನಾವು ಇಲ್ಲಿ ಏನಂದರೆ 11:30ಗೆ ರೀಚ್ ಆದ್ವಿ. 11:30ಯಿಂದ 12 ಗಂಟೆ ತನಕ ನಮಗೆ ನಡಿಬೇಕಾಯಿತು. ಸೊ ಇಲ್ಲಿ ನೋಡಿ, ಅಲ್ಲಿ ಇಟ್ಟಿಗೆ ಎಲ್ಲ ಇಲ್ಲಿ ಫಸ್ಟ್ ಎರಡು ಕೊರಗಜ್ಜನ ಕ್ಷೇತ್ರ, ಗುಳಿಗ ಕ್ಷೇತ್ರ ಎಲ್ಲ ಇದೆ. ಆಮೇಲೆ ಇಲ್ಲಿ ಏನಂತೇಳಿ ಹೇಳಿದರೆ, ನಾವು ನೀರೆಲ್ಲ ತಗೊಂಡ್ವಿ. ಆಮೇಲೆ ದಾರಿಯಲ್ಲಿ ಮಂಗಗಳು ಸಿಗ್ತವೆ ಅಂತೇಳಿ ನಮಗೆ ಗೊತ್ತಿತ್ತು. ಇವರು ನಮ್ಮ ಅಣ್ಣ, ಇವರು ಮೊದಲೇ ಹೇಳಿದರು, ಇವರ ಮಾರ್ಗದರ್ಶನದಂತೆ ನಾವು ಹೋದದ್ದು. ಸೊ ಏನಂತೇಳಿ ಹೇಳಿದರೆ, ಇಲ್ಲಿ ಇಟ್ಟಿಗೆ ಕೂಡ ಇಟ್ಟಿದ್ರು. ನಾವು ಒಂದೊಂದು ಇಟ್ಟಿಗೆ ಕೂಡ ತಗೊಂಡು ಹೋದ್ವಿ, ಯಾಕಂದರೆ ನಮ್ಮಿಂದ ಆಗೋ ಸಹಾಯ ಅಲ್ಲಿಗೆ. ಯಾಕಂದರೆ ಅಲ್ಲಿಗೇನು ಆ ದೇವಸ್ಥಾನಕ್ಕೆ, ಆ ಸ್ಥಳಕ್ಕೆ ಏನು ಇದು ಮಾರ್ಗ ಇಲ್ಲ, ನಾವು ನಡ್ಕೊಂಡೇ ಹೋಗಬೇಕು. ನೋಡಿ, ನಾವಿವಾಗ ಅರ್ಧ ದಾರಿ ತಲುಪಿದ್ವಿ. ಅರ್ಧ ದಾರಿ ತಲುಪಲಿಲ್ಲ, ಇನ್ನೂ ಕೂಡ ತುಂಬ ಇದೆ. ಇಲ್ಲಿ ಏನಂತೇಳಿ ಹೇಳಿದರೆ, ಅಮ್ಮ ಇದ್ದಾರೆ, ಅತ್ತೆ ಇದ್ದಾರೆ, ಮಾವ ಇದ್ದಾರೆ, ಅಪ್ಪ ಇದ್ದಾರೆ, ಹಾಗೆ ಅಣ್ಣ ಮತ್ತು ಅಕ್ಕ ಇದ್ದಾರೆ. ಸೊ ಮತ್ತೊಬ್ಬರು ಅಣ್ಣನ ಫ್ರೆಂಡ್ ಕೂಡ ಇದ್ದಾರೆ. ಇವರು ನಮ್ಮನ್ನು ಕರ್ಕೊಂಡೋಗಿರೋದು, ಅಣ್ಣನವರು. ಸೊ ಇಲ್ಲಿ ನೋಡಿ, ಇದು ನಮಗೆ ಹತ್ತುವಾಗಲೇ ಬಂಡೆ ಎಲ್ಲ ಕಾಣ್ತದೆ. ಇಲ್ಲಿ ದಾರಿ ಏನಂದರೆ ತುಂಬ ಕಲ್ಲು ಕಲ್ಲು ಎಲ್ಲ ಇದೆ. ಆ ದಾರಿಯಲ್ಲಿ ನಾವು ಹೋಗಬೇಕು. ಮತ್ತು ದಾರಿಯಲ್ಲಿ ನಾವು ಚಿಕ್ಕಂದಿರಿರುವಾಗ ತಿಂತಾ ಇದ್ದಂಥ ಮುಳ್ಳಂಕಾಯಿ ಅಂತೇಳಿ ಗೊತ್ತಲ್ಲ ನಿಮಗೆ, ಅದೆಲ್ಲ ಸಿಗ್ತಾ ಇತ್ತು. ಅದನ್ನೆಲ್ಲ ತಿಂದ್ಕೊಂಡು ಹೋದ್ವಿ. ಮಗಳು ಮತ್ತು ಮೈದುನ ಮೊದಲೇ ಹೋಗಿದ್ದಾರೆ, ಇವರು ಕೂಡ ಇದ್ದಾರೆ. ಮಗಳು, ಮೈದುನ ಮತ್ತು ಪೃಥ್ವಿನೂ ಕೂಡ ಇದ್ದಾನೆ, ಇವರು ಅಕ್ಕ. ಸೊ ನೋಡಿ, ಕೆಳಗಡೆ ಹೇಗೆ ಕಾಣ್ತಾ ಇದೆ ಅಂತೇಳಿ ಹೇಳಿದರೆ, ನಾವು ಏನು ಹಿಮಾಲಯದ ಮೇಲೆ ನಿಂತಾಗೆ ಕಾಣ್ತದೆ. ಬಟ್ ನಾವು ಹಿಮಾಲಯಕ್ಕೆ ಹೋಗಲಿಲ್ಲ, ಒಂದು ಊಹನೆ ಅಷ್ಟೇ. ನೋಡಿ, ದಾರಿ ಹೇಗಿದೆ, ನಾವು ಹೇಗೆ ಹೋಗ್ತಾ ಇದ್ದೀವಿ. ಇದೊಂದು ದೊಡ್ಡ ಬಂಡೆಕಲ್ಲು. ಹಾಗೆಯೇ ನೆಕ್ಸ್ಟು ನಮಗೆ ತುಂಬ ದೊಡ್ಡ ಬಂಡೆಕಲ್ಲುಗಳೆಲ್ಲ ಸಿಗ್ತವೆ. ಇದು ನೋಡಿ, ನಾನು ಫಸ್ಟಿಗೆ ಹೇಳಿದೆ ಮಂಗಗಳೆಲ್ಲ ಇದ್ದಾವೆ ಅಂತ. ಸೊ ನಮಗೆ ಅಷ್ಟೇನು ಜಾಸ್ತಿ ಸಿಗಲಿಲ್ಲ, ಒಂದೆರಡು ಸಿಕ್ತು. ಹಾಗೆ ನಮಗೆ ಹೋಗಬೇಕಾದ್ರೆ ಕೆಲವು ದೈವದ ಸ್ಥಾನಗಳು ಅಥವಾ ದೇವರ ಸ್ಥಾನಗಳು ಆ ಥರ ಎಲ್ಲ ಸಿಗ್ತಾ ಇತ್ತು ದಾರಿಯುದ್ದಕ್ಕೂ. ಇದು ನೋಡಿ, ಇದು ಕೂಡ ಹಾಗೆ ಒಂದು ದೇವರದ್ದ ದೈವದ ಸ್ಥಾನ. ಹಾಗೆ ನಮಗೆ ಒಂದೆರಡು ಮೂರು ಕಡೆ ಸಿಕ್ಕಿತ್ತು ಹಾಗೇನೆ.
ಇದು ನಾವು ನಡ್ಕೊಂಡು ಹೋಗೋದು. ಹಾಗೆ ಇನ್ನು ತುಂಬ ಹೊತ್ತು ಇದೆ ನಡಿಲಿಕ್ಕೆ. ಒಂದು ಅಂದರೆ ನಾವೇ ದಾರಿಯಲ್ಲಿ ಅಲ್ಲಲ್ಲಿ ಕೂತ್ಕೊಳ್ಳಿಲ್ಲ, ಒಂದು 2-3 ನಿಮಿಷ ಅಷ್ಟೇ ಕೂತ್ಕೊಂಡ್ವಿ. ಆಮೇಲೆ ನಡೀತಾನೇ ಇದ್ವಿ. ಎಲ್ಲ ದೇವರ ದಯೆ, ಯಾಕಂದರೆ ಇದರಲ್ಲಿ ಇದ್ದಿದ್ದು ಎಲ್ಲ ಅಪ್ಪ ಅಮ್ಮ ಅತ್ತೆ ಮಾವ ಎಲ್ಲ ಏಜಾದವರೇ, ಹಾಗಾಗಿ ದೇವರೇ ಕರ್ಕೊಂಡು ಬಂದದ್ದು ಅಂತೇಳಿ ಹೇಳ್ಬೋದು. ಅವರಿಗೆಲ್ಲ ಕೈಕಾಲು ನೋವಿತ್ತು. ಹಾಗೆ ನೋಡಿ ಇದೆಲ್ಲ ಇನ್ನೂ ಸ್ವಲ್ಪ ತುಂಬ ಹೊತ್ತು ನಾವು ಹತ್ತಿ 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 ಸ್ವಲ್ಪ ಹೊತ್ತು ಇಳಿಲಿಕ್ಕೆ. ನೋಡಿ ದೊಡ್ಡ ಬಂಡೆ ಕಾಣ್ತಾ ಇದೆ. ಹಾಗೆ ಫೈನಲ್ ಆಗಿ ನಾವು ಅಲ್ಲಿಗೆ ರೀಚ್ ಆದ್ವಿ. ಅಲ್ಲಿಗೆ ರೀಚ್ ಆಗಿ ನಾವು ಪೂಜೆ ಎಲ್ಲ ಮಾಡಿ ಆಮೇಲೆ ಇಲ್ಲೊಂದು ವನದುರ್ಗೆಯದ್ದು ಕೂಡ ಇದೆ, ಅಲ್ಲಿ ಕೂಡ ಪೂಜೆ ಮಾಡೋಕ್ಕೆ ಹೋದ್ವಿ. ಎಲ್ಲ ಇಲ್ಲಿ ಆಗಿರುವಂಥದ್ದು ಎಲ್ಲ ಬಂಡೆ ಕಲ್ಲಿನಿಂದ. ಇದು ವನದುರ್ಗಾ ದೇವಿಗೆ ಪೂಜೆ. ಹಾಗೆ ನೆಕ್ಸ್ಟು ಇಲ್ಲಿ ಎಲ್ಲ ದೇವರುಗಳಿಗೆ ಪೂಜೆ ಆಗುವವರೆಗೆ ನಾವಿದ್ದು ಇಲ್ಲಿ ಊಟ ಮಾಡಿ ಆಮೇಲೆ ಇಲ್ಲಿಂದ ನಾವು ಹೊರಡುದು. ಹಾಗೆ ಇಲ್ಲಿ ಅಕ್ಕ ಕೂತಿದ್ದಾರೆ ನೋಡಿ. ಹಾಗೆ ಇವರು ಭಕ್ತ ಮಾರ್ಕಾಂಡೇಯ, ಇವರಿಗೂ ಕೂಡ ಪೂಜೆ. ಹಾಗೆ ಊಟ ಎಲ್ಲ ಆಯಿತು ನೋಡಿ. ಮಂಗಗಳು ಕೂಡ ಊಟ ಮಾಡಿದ್ವು. ಅದಕ್ಕೆ ಅವಲಕ್ಕಿ ಮತ್ತು ಅನ್ನ ಹಾಕಿದ್ದು. ಅದು ಅನ್ನನ ತಿಂದು ತಿಂದು ಒಂದೊಂದೇ ಮಂಗ ಬಂದು ತಿಂದು ಹೋಗ್ತಾ ಇತ್ತು. ಹಾಗೆ ಇಲ್ಲೊಂದು ಕೆಳಗೆ, ಇಲ್ಲಿ ಎಲ್ಲರಿಗೆ ಹೋಗ್ಲಿಕ್ಕೆ ಆಗೋದಿಲ್ಲ, ಕೆಲವರಿಗೆ ಮಾತ್ರ. ಅಂದರೆ ಅಲ್ಲಿ ಇಳಿಲಿಕ್ಕೆ ಸ್ವಲ್ಪ ಕಷ್ಟ. ಇಲ್ಲಿ ಒಂದು ಭದ್ರಕಾಳಿ ದೇವಿಯದ್ದು ಸ್ಥಾನ ಇದೆ. ಸೊ ಅದನ್ನು ನೋಡಲಿಕ್ಕೆ ಕೂಡ ನಾವು ಹೋದ್ವಿ. ಇಲ್ಲಿ ಏನಂದರೆ ಮತ್ತೊಂದು ಭಸ್ಮಕೊಳ ಅಂತೇಳಿದೆ, ಅದನ್ನು ಕೂಡ ನೋಡಿಕೊಂಡು ಬರೋಣ ಅಂತೇಳಿ ಹೋದ್ವಿ. ಇಲ್ಲಿ ಕೂಡ ನೋಡಿ, ಇದು ಭದ್ರಕಾಳಿ ಗುಫಾ ಅಂತೇಳಿ. ಈ ದೇವಿಗೆ ಕೂಡ ಕೈ ಮುಗಿದು ನೆಕ್ಸ್ಟ್ ನಾವು ಅಲ್ಲೊಂದು ಭಸ್ಮಕೊಳ, ಇದು ಭಸ್ಮಕೊಳ ಅಂತೇಳಿ, ಇದನ್ನು ಕೂಡ ನೋಡಿಬಿಟ್ಟು ಆಮೇಲೆ ಹೊರಟ್ವಿ. ನೆಕ್ಸ್ಟ್ ನೋಡಿ ನಾವು ರಿಟರ್ನ್ ಬರುವಾಗ ನಮಗೆ ದಾರಿ ಹೇಗೆ ಕಾಣ್ತಾ ಉಂಟು ಅಂತ. ಸೊ ನೆಕ್ಸ್ಟ್ ಯಾವ ದಾರಿಯಲ್ಲಿ ಹೋದ್ವಿ ಅದೇ ದಾರಿಯಲ್ಲಿ ಬರಬೇಕು ನೋಡಿ. ಹೋಗುವಾಗ ಕೆಲವು ನಾನು ಹೇಳಿದೆ ಅಲ್ಲ, ದೈವದ್ದು ದೇವರದ್ದು, ಹಾಗೆ ಅದು ಕೂಡ ಇದೆ. ಇದು ರಿಟರ್ನ್ ಮನೆಗೆ ಎಲ್ಲ ಹೋಗುವಾಗ ಹತ್ತಲಿಕ್ಕಿದ್ದದ್ದು, ಬರುವಾಗ ಇಳಿಲಿಕ್ಕಿರೋದು ನೋಡಿ ಹೇಗೆ ಕಾಣ್ತಾ ಇದೆ.
ನಡುತ್ತ ಬಾದೆ ಅಂಚದ ಪುನಗ ಐಕ್ ಅವೇನ ತಿಂದ ರಜಿಡೆಲ್ಲ ಬರ್ರದಿ ಅವು ಅವ್ರು ಲಕದಿನಿ ಯಾನ್ ಕೊರ್ಂಜ ಕಲ್ದ ರಡ್ಡು ಕರ್ದಿನ ದಿಂಗು ಎಂದು ಐಕ್ ಪನ್ಪಿನಿ ಡೆಕ್ಕಲ್ ಅಂದ್, ನೆಕ್ ಪನ್ಪಿನಿ ಬಾಲೆ ಪಾದೆ ಅಂದ್. ಆ ಡೆಕ್ಕಲ್ದ ಮಿತ್ತದಾದಂಡು ಗೊತ್ತುಂಡು ಅವಳು ಒಂಜಿ ಮಿತ್ತದೊಂಜಿ ಒಂಜಿ ಕಣ್ಣುಂಡು, ಮನುಷ್ಯನ ಕಣ್ಣದ ಲೆಕ್ಕ ತೋಜುಂಡು ಪೂರ ಉಂಡು, ಅಂಚನೆ ಉಂಟು. ಅಂಡ ಫೋಟೋದೆ ಪರ.
ಹಾಗೆ ಇದನ್ನೆಲ್ಲ ನೋಡಿಕೊಂಡು ಇವತ್ತಿನ ದಿನ ಖುಷಿಯಿಂದ ರಿಟರ್ನ್ ಮನೆ ಕಡೆ ಹೊರಟ್ವಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.